ಇನ್ನು ಎಣ್ಣೆ ಕಾಳದಲ್ಲಿ ಬಂದಾಗ ಮೊದಲಿಗೆನೆ ಈಗ 1940-50ರಲ್ಲಿ ಈಗೇನು ಸೂರ್ಯಪಾನ ಆಕ್ಚುಲಿ 1900 ಒಳಗೆ ಇಂಟ್ರೊಡ್ಯೂಸ್ ಆಯ್ತು. ಮೊದಲು ಸನ್ಫ್ಲವರ್, ನೀವು ಹೆಸರು ಗೊತ್ತಿದ್ದಂಗೆ ಸನ್ಫ್ಲವರ್, ಇದನ್ನು ಸೂರ್ಯಮುಖಿ ಅಂತ ಹೇಳಿ ಇದಕ್ಕ. ಸೊ ಇದು ಆರ್ನಮೆಂಟಲ್ ಆಗಿ ಮೊದಲು ನಾವು ರಷ್ಯಾದಿಂದ ಇಂಟ್ರೊಡ್ಯೂಸ್ ಮಾಡಿದೇವೆ ಈ ಕ್ರಾಪ್ ಸನ್ಫ್ಲವರ್. ಮುಂದೆ ಅದರಲ್ಲಿ ಎಣ್ಣೆ ಅಂಶ ಹಂಗೆ ಇಂಟ್ರೊಡ್ಯೂಸ್ ಮಾಡಿದಾಗ ಬರೀ ನಾವು ಆರ್ನಮೆಂಟಲ್ ಮಾಡೋ ಬದಲು ಅದ್ರಾಗ ಎಣ್ಣಿನೂ ಕಾಳು ಐತೆ ಅಂತ ಗೊತ್ತಾಯ್ತು. ಎಣ್ಣೆ ಅಂಶ ಎಕ್ಸ್ಟ್ರಾಕ್ಟ್ ಮಾಡಿ ಹೋದಾಗ 40-50% ಎಣ್ಣೆ ಇದ್ದಂತ ತಳಿಗಳನ್ನು ಸಿಕ್ಕುವು. ತಮಗೆಲ್ಲ ಗೊತ್ತಿದ್ದ 70ರ ದಶಕದಲ್ಲಿ EC series ಅಂತ ಒಂದು ಎಕ್ಸಾಟಿಕ್ ಲೈನ್, ಒಂದ್ ಎರಡು ಲೈನ್ ಅನ್ನು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದೇವೆ. ಸೊ ಡಾಕ್ಟರ್ ಸೀತಾರಾಮ್ ಅಂತ ತಿಳ್ಕೊಂಡು, he's no more, credit goes to him. So ಅವರು ರಷ್ಯಾದಿಂದ ಇಂಟ್ರೊಡ್ಯೂಸ್ ಮಾಡಿದಾಗ 70ರಿಂದ 71ರಲ್ಲಿ ಆ ಪರ್ಟಿಕ್ಯುಲರ್ 2 ವರ್ಷ ASARPN sunflower ಅಂತ ಬಂತು. ಅದು ಭಾರತದಲ್ಲಿ, ಇದು ಎಸ್ಪೆಷಲಿ ಬೆಂಗಳೂರಲ್ಲಿ GKVK campus ನಲ್ಲಿ ಸ್ಟಾರ್ಟ್ ಆಯ್ತು. ಇಡೀ GKVK campus ನಿಂದ ಇಲ್ಲೆಲ್ಲ ನಮ್ಮ ಈ ಭಾಗಕ್ಕೆ ಏನು ಬೇಕಲ್ಲ, ಯಾಕಂದ್ರೆ ಯೂನಿವರ್ಸಿಟಿ ಒಂದೇ ಇತ್ತು ಅವಾಗ, ಧಾರವಾಡ ಬೆಂಗಳೂರು ಕೂಡಿ. ಸೊ ಅವ್ರ ಮುಖಾಂತರ ಇಲ್ಲೆಲ್ಲ ಮೊದಲು ಕೊಡ್ತಾ ಇದ್ರು. ಮಾಡರ್ನ್ ಅಂತ ಒಂದು open pollinated variety OP. So ಆ ತಳಿ ಬಹಳ ಪ್ರಚಲಿತ ಇತ್ತು ಮಾಡರ್ನ್ ಅಂತ ಹೇಳಿ. ಅದು ಒಂಥರ ಮಾಡರ್ನ್ ಆಗಿ ಇತ್ತು ಅದು ಆ ಟೈಮ್ನಲ್ಲಿ. ಸೊ ಎಣ್ಣೆ ಕಾಳು ಬೆಳಿಲಿಕ್ಕೆ ಅದನ್ನ ಬಹಳಷ್ಟು ಮಂದಿ ಇಲ್ಲಿ ಯೂಸ್ ಮಾಡ್ತಿದ್ರು. ಇಲ್ಲಿ ಸನ್ಫ್ಲವರ್ದಾಗ ಎಲ್ಲರೂ ನಿಮ್ಗೆಲ್ಲ ಗೊತ್ತಿದ್ದಂಗೆ ಬೇರೆ ಬೇರೆ ವಿವಿಧ ಬೆಳೆಯಲ್ಲಿ ಹೈಬ್ರಿಡೇ ಬೆಳಿತಾರ. ಮಾಡರ್ನ್ ಓಪನ್ ಪಾಲಿನೇಟೆಡ್ ವೆರೈಟಿ ಇರೋದ್ರಿಂದ 5ರಿಂದ 6 ವರ್ಷ ಅದೇ ಬೀಜನ ರೈತರು ಉಪಯೋಗ ಮಾಡಬಹುದಾಗಿತ್ತು ಅದು. ಸೊ ಆ ತಳಿ ಎಣ್ಣೆ ಮಾಡಷ್ಟಿತ್ತು. ಬಟ್ ಮುಂದೆ ಏನಾಯ್ತು, ಮುಂದೆ ಒಂದು 10 ವರ್ಷ ಅದು ಚೆನ್ನಾಗಿ ಬಂತು. ಅದು ಆದ ನಂತರ ಒಂದಿಷ್ಟು ರೋಗ ಬಂತು, ಏನ ನೆಕ್ರಾಸಿಸ್ ಅಂತ ಅನ್ನೋದು ಬಂತು, ಅಲ್ಟರ್ನೇರಿಯಾ ಬಂತು, ರಸ್ಟ್ ಬಂತು, ಪೌಡರ್ ಮಿಲ್ಡ್ಯೂ, ಡೌನಿ ಮಿಲ್ಡ್ಯೂ ಇವೆಲ್ಲ ಡಿಸೀಸ್ ಬಂತು. ಎಸ್ಪೆಷಲಿ ನೆಕ್ರಾಸಿಸ್ ಡಿಸೀಸ್, ಕನ್ನಡದಲ್ಲಿ ಏನಂತೀರಿ ಸರ್ ಅದಕ್ಕೆ? ನೆಕ್ರಾಸಿಸ್, ಕೊಳೆ, ನೆಕ್ ಇದು ಅಲ್ರಿ, ನೆಕ್, ಕುಡಿ ಸಾಯಿ ರೋಗ. ಈಗೇನ್ ಮೇಲೆ ಹಿಂಗೆ ಇದು ಆಗಿರ್ತೈತಲ್ಲ, ಆ ನೆಕ್ಕನೆ ಹಿಚ್ಕಿದಂಗ ಆಗ್ಬಿಡ್ತೈತೆ ಅದು. ಗಿಡ ಎಲ್ಲ ಒಣಗಿ ಇದು ಕಾಳು ಕಟ್ತಾ ಇರ್ಲಿಲ್ಲ. ಸೊ ಅದಕ್ಕೆ ನಿರೋಧಕ ಶಕ್ತಿ ಇರತಕ್ಕಂತ ಮುಂದ BSH 1, Bengaluru sunflower hybrid 1 ಅಂತ ಆ ಟೈಮ್ನಲ್ಲಿ ವಿತ್ ಇನ್ 2 ಇಯರ್ ಅವರು ಮಾಡಿದ್ರು. ಮುಂದೆ ಈಗೆಲ್ಲ KBSH 1, Karnataka Bengaluru sunflower hybrid, ಅದು ಒಂದರಿಂದ ಇವತ್ತಿನವರೆಗೆ ಈಗ 90, ಹೋದ ವರ್ಷ 90 ರಿಲೀಸ್ ಆಗಿದೆ KBSH 90 series. So ಇದರಿಂದ ಮುಂದೆ 8-10 ವರ್ಷದಲ್ಲಿ ಎಣ್ಣೆ ಅಂಶ ನೀವು 42, 43 ಇದ್ದಿದ್ದು ಈಗ 48, 50% ಇವನ್ ಸೂರ್ಯಪಾನಲ್ಲಿ ಬರ್ತಕ್ಕಂಥ ತಳಿಗಳನ್ನು ಬಂದಿದ್ದಾವೆ. ಸೊ ಈಗೇನ್ ನಾನು ಕೈಯಾಗ ಹಿಡ್ದಿನಲ್ಲ, ಇದು ಒಂದು ತಳಿ. ಸೈಮಲ್ಟೇನಿಯಸ್ಲಿ ಬೆಂಗಳೂರವ್ರ ಜೊತೆಗೆ ನಮ್ಮ ಧಾರವಾಡದಲ್ಲಿ ನದಾಫ್ ಸರ್ ಅವಾಗ ಸೊ DSF 9 ಅಂತ ತಿಳ್ಕೊಂಡು ಧಾರವಾಡ ಸನ್ಫ್ಲವರ್ ಹೈಬ್ರಿಡ್. ಇವೆಲ್ಲಾ ಬೆಳೆಗಳು ಸ್ವಲ್ಪ 110ರಿಂದ 20 ದಿವಸ ತಗೊಂಡ್ರೆ 90 ದಿವಸ ಮಾಡ್ತಕ್ಕಂಥ ಒಂದು ಅರ್ಲಿ ಮೆಚೂರಿಂಗ್ ಹೈಬ್ರಿಡ್ ಕಂಡುಹಿಡಿದಿದೆ. ಸೊ ಅದು ಬಹಳಷ್ಟು ಬೀಜಕ್ಕಾಗಿ ಪ್ರಚಲಿತ ಆಗ್ಲಿಲ್ಲ. ಬಟ್ ಮುಂದೆ ನಮ್ಮ ಸಿಸ್ಟರ್ ಕನ್ಸರ್ನ್ ಆರ್ಗನೈಸೇಷನ್ ರಾಯಚೂರ್ದವರು, ಸೊ UAS ರಾಯಚೂರಿಂದ ಒಂದು ಮೂರ್ನಾಲ್ಕು ಹೈಬ್ರಿಡ್ ಚೆನ್ನಾಗಿ ಬಂದವು ಸೈಮಲ್ಟೇನಿಯಸ್ಲಿ. ಅಲ್ಲಿ RSFH, so Raichur sunflower hybrid RSFH ಅಂದ್ರೆ, ಸೊ RSFH series ನಲ್ಲಿ 1887 ಅಂತ ಮೊದಲು ಮಾಡಿದ್ರು. ಈಗೇನ್ ನಾ ಕೈಯಾಗ ಹಿಡಿದಿದ್ದು 700, RSFH 700. ಇದು ತೆನಿ ನೋಡ್ರಿ ಎಷ್ಟು ಚೆನ್ನಾಗಿದೆ.
ಸೊ ಫುಲ್ ಫಿಲ್ಲಿಂಗ್ ಆಗಿದೆ, 80-90%. Most of the sunflower hybrid ಏನಾಗತ್ತ, ಸ್ವಲ್ಪ ಸ್ಟ್ರೆಸ್ ಆದ್ರ ಒಳಗಡೆ ಫಿಲ್ಲಿಂಗ್ ಆಗೋದಿಲ್ಲ. ಇಲ್ಲಿ ಈ ಕಡೆ ಇಲ್ಲೆಲ್ಲ ಆಗಿರ್ತೈತ್ರಿ, ಬಟ್ ಇಲ್ಲೇನೇ ಆಗಿರೋದಿಲ್ಲ. ಹಿಂಗಾಗಿ ಒಂದ್ 20ರಿಂದ 30% ಇಳುವರಿ ಇಲ್ಲೇ ಕಡಿಮೆ ಆಗ್ಬಿಡ್ತೈತಿ. ಈ ಹೈಬ್ರಿಡ್ ತೆನ್ನಿನೂ ಇದೆಷ್ಟು ದೊಡ್ಡದಿದೆ ನೋಡ್ರಿ. ಇವನ್ ಪ್ಲಾಂಟ್ ಇದು ಆರ್ಕಿಟೆಕ್ಚರ್ ಹೆಂಗಿದೆ ಅಂದ್ರೆ ದಪ್ಪ ಒಂದು ತರ ಇದು ನಾವೇನ್ ಕಬ್ಬು ಕಂಡಂಗ ಅಷ್ಟು ಗಣಿಕೆ ಇರ್ತದೆ. ಯಾಕೆ ಇದ್ರ ವಜನ ಹೊರಬೇಕಂದ್ರ ಆ ದಪ್ಪ ಇರ್ಬೇಕು ಅಷ್ಟು ಕಬ್ಬಿನಷ್ಟು. ಸೊ ಅಷ್ಟು ದಪ್ಪ ಇರ್ತಕ್ಕಂಥದ್ದು. ಕೋಇನ್ಸಿಡೆಂಟ್ಲಿ ಇವತ್ತು ಬಿಜಾಪುರದಲ್ಲಿ ಒಬ್ಬರು ರೈತರು ಮುಂಗಾರಿಗೆ ಹಾಕಿದ್ದಾರೆ. ಅದನ್ನ ತೆನ್ನಿ ನಮ್ಮ KVK scientist ತಗೊಂಬಂದಿದ್ರು, ಅದಕ್ಕೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಮುಂಗಾರಿಯಲ್ಲಿ ಆಕ್ಚುಲಿ ಇಲ್ಲಿ ಮುಂಗಾರಿಯಲ್ಲಿ ಇದು ನೀರ್ ಕೊಟ್ಟಿದ್ದಲ್ಲ, ಈ ಮಳೆ ಜಾಸ್ತಿ ಆಗಿದೆ, ನೀರಾವರಿಯಲ್ಲೇನೆ ಬಂದಿದ್ದು. ಸೊ ಇದ್ರ ಮ್ಯಾಗೆ ನೀವು ಅನಾಲಿಸಿಸ್ ಮಾಡಿ 18, 20, 30 ಕ್ವಿಂಟಲ್ ಗಟ್ಲೆ ಪ್ರತಿ ಹೆಕ್ಟರ್ಗೆ ಇಳುವರಿ ಬರ್ತೈತಿ. 8ರಿಂದ 10 ಕ್ವಿಂಟಲ್ ಪ್ರತಿ ಎಕರೆ ಬಂದೇ ಬರ್ತೈತಿ. ಇದರಲ್ಲಿ ಎಣ್ಣೆ ಅಂಶ ಚೆನ್ನಾಗಿದೆ, ಬೋಲ್ಡ್ ಸೀಡೆಡ್ ಇದೆ, ದಪ್ಪ ಕಾಳನು ಇದೆ. ಸೊ ಹಿಂಗಾಗಿ ಎಲ್ಲಾ ರೀತಿ ಅನುಕೂಲ ಇದೆ. ಸೊ ಈ ಹೈಬ್ರಿಡ್ ಆಲ್ರೆಡಿ 3 ವರ್ಷದಿಂದ ರಾಯಚೂರವ್ರು ಬೆಳೆದಾರ. ನಾವು ಹೋದ ವರ್ಷ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ, ಧಾರವಾಡ ಕೃಷಿ ವಿಜ್ಞಾನ ಕೇಂದ್ರ 7 ಕಡೆ ಇದಾವ, ಅದರಲ್ಲಿ 5 ಕಡೆ ಉತ್ತರ ಕನ್ನಡ ಆ ಕಡೆ ಇದು ಬೆಳೆದಿಲ್ಲ. ಇನ್ನು 5 ಕಡೆ ನಾವು 200-200 ಎಕರೆ ಡೆಮಾನ್ಸ್ಟ್ರೇಷನ್ ಮಾಡಿದ್ದೇವೆ. ರೈತರ ಹತ್ರ CFLD ಕೊಟ್ಟು ಎಲ್ಲದರಲ್ಲಿ ಟಾಪ್ ಬಂದಿದೆ. ಇದನ್ನ ನಾವು ಈ ವರ್ಷ ಅಡಾಪ್ಷನ್ ಮಾಡ್ಕೊಂಡು ಅಲ್ಲಿ ಕೃಷಿ ಮೇಳ ವೇದಿಕೆಯಲ್ಲಿ ಹೇಳ್ತಾ ಇದಾರೆ, ಇದನ್ನ ಆಲ್ರೆಡಿ ಅಡಾಪ್ಷನ್ ಮಾಡಿದ್ದೇವೆ. ನಾವು ನಮ್ಮದೇ ತಳಿಯಲ್ಲ, ನಮ್ಮ ಸಿಸ್ಟರ್ ಕನ್ಸರ್ನ್ ಯಾವುದೇ ಪಬ್ಲಿಕ್ ಹೈಬ್ರಿಡ್ ಇದ್ರು ಇವ್ಯಾಲ್ಯೂಯೇಷನ್ ಮಾಡಿ, ಪ್ರೈವೇಟ್ ಚೆಕ್ ಮಾಡಿ, ಅದು ರೋಗ ನಿರೋಧಕ. ಇಲ್ಲಿ ಇವರು ರೋಗದವರು ಇದನ್ನ ಟೆಸ್ಟ್ ಮಾಡಿದ್ದಾರೆ. ಇದು ಏನಾಗಲೇ ನೆಕ್ರೋಸಿಸ್, ಅಲ್ಟರ್ನೇರಿಯಾ ಬಹಳಷ್ಟು ಬಹಳ ಕಡಿಮೆ. ಆಮೇಲೆ 3 ಸೀಸನ್ ಇದು ಬರ್ತೈತಿ. ಇನ್ನೊಂದು ಫಿಲ್ಲೋಡಿ ಅಂತ ಕೂಡ ಹೋದ್ಸಲ ಇಲ್ಲಿ ಗದಗ ಸುತ್ತಮುತ್ತಲ ಎಲ್ಲ ಬಹಳಷ್ಟು ಬಂದಿತ್ತು. ಅದು ಹಿಂಗಾರಿ ಮತ್ತು ಬೇಸಿಗೆ ಹಾಕಲ್ಲ, ಇವನ್ ಸೆಷನ್ ಅಲ್ಲಿ ಡಿಸ್ಕಷನ್ ಆಯ್ತು. ಅದಕ್ಕೂ ಸದ್ಯಕ್ಕೆ ಇದು ನಿರೋಧಕ ಶಕ್ತಿ ಇರತಕ್ಕಂತ ಒಂದು ಹೈಬ್ರಿಡ್. ಸೊ ಇದು ರೈತರ ಈ ಬೀಜ ನಿಮಗೆ ಕೃಷಿ ಇಲಾಖೆ ಮುಖಾಂತರ ಆಯ್ತು, ಇವನ್ ರಾಯಚೂರಿನಲ್ಲಿ ಇದು SOS ಮುಖಾಂತರ ನಮ್ಮಲ್ಲಿ ಈಗ ಆಲ್ರೆಡಿ ಇಟ್ಟಿದ್ದಾರೆ. ಸೊ ಇದನ್ನ ಮುಂಗಾರಿಗೆ ಮತ್ತು ಹಿಂಗಾರಿಗೆ ಬರೋದ್ರಿಂದ ಇದನ್ನ ನೀವು ಬೆಳಿಬಹುದು. ಸೊ ಆಗಲೇ ನಿಮಗೆ ಬೆಂಗಳೂರದ ಹೈಬ್ರಿಡ್ ಹೇಳ್ತಾ ಇದ್ದೆ. ಇದ್ರ ಜೊತೆಗೆ 88 ಅಂತ ಒಂದು ಹೈಬ್ರಿಡ್ ಇದೆ, KBSH 88, 44 local check. ಅದು ಮೊದಲಿಂದನೂ ಬೆಳೀತಾ ಇದ್ದಾರೆ. ಅದು ಸಸೆಪ್ಟಬಲ್ ಆದ್ರಿಂದ ಹೋದ ವರ್ಷನೇ 88, ಈಗ 90 ಬಂದಿದೆ. ಇವೆರಡು ನಮ್ಮ ಯೂನಿವರ್ಸಿಟಿಯಲ್ಲಿ ಫಾರ್ಮ್ ಟ್ರಯಲ್ ಕೊಟ್ಟಿದ್ದೇವೆ. ಅದು ಅಲ್ಲಿ ಚೆನ್ನಾಗಿ ಬಂದ್ರೆ ಅದನ್ನು ಸದ್ಯಕ್ಕೆ ಅದ್ರದ್ದು ಒಂದ್ ಅನುಕೂಲ ಅಂದ್ರೆ ಇದರಷ್ಟು ಇಳುವರಿ ಬರ್ಲಿಕ್ಕಿಲ್ಲ. ಒಂದು 15 ದಿವಸ ಇದಕ್ಕಿಂತ ಮುಕ್ಕಟ್ಟೆ ಇರೋದ್ರಿಂದ ಬೇರೆ ಬೇರೆ ಬೆಳೆ ಹಾಕ್ಲಿಕ್ಕೆ ಒಂದಿಷ್ಟು ಇಳುವರಿಕ್ಕಿಂತ ಅವರು ಸ್ವಲ್ಪ ಇಳುವರಿ ಕಡಿಮೆ ಆದ್ರೂ ತಿನ್ಸಲ 1 ಕ್ವಿಂಟಲ್ ಒಂದು 15 ದಿವಸ ಟೈಮ್ ಉಳಿತಂದ್ರ ಹಿಂಗಾರಿಗೆ ಮತ್ತೆ ಅವರು ಲ್ಯಾಂಡ್ ತಯಾರು ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಅದಕ್ಕೆ ಇಂಟರ್ ಕ್ರಾಪಿಂಗ್ ಸಿಸ್ಟಮ್ಗೆ ಅದನ್ನು ಸದ್ಯಕ್ಕೆ ಸೂಕ್ತ ಅಂತ ತಿಳ್ಕೊಂಡು ಕಂಡು ಹಿಡಿದೇವೆ, ಅದನ್ನು ರಿಲೀಸ್ ಮಾಡ್ತಾ ಇದ್ದೀವಿ.